ಹಲೋ ನಮಸ್ತೆ, welcome to ಶ್ರುತಿಲೋಕ. ಯಾರು ಇವರು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ? ಯೋಚನೆನೇ ಮಾಡಬೇಡಿ. ಉತ್ತರ ಕರ್ನಾಟಕದಲ್ಲಿ ಗೌರಿ ಹುಣ್ಣಿಮೆ ಪ್ರಯುಕ್ತ ಗೌರಿ ತನ್ನ ಗಂಡನ ಮನೆಗೆ ಹೋದಾದ ಮೇಲೆ ಇವರು ಕೆಲವು ಮನೆ ಮನೆಗಳಿಗೆ ಬಂದುಬಿಟ್ಟು ಬಾಗಿನ ತೊಗೊಂಡು ಅವರ ಮನೆ ಹತ್ರ ಹೋಗಿ ಹಾಡುಗಳನ್ನು ಹಾಡಿ, ಅಂದರೆ ಜನಪದ ಹಾಡುಗಳನ್ನ ಹಾಡಿ ಅವರ ಮನೆಗೆ ಚಲೋ ಆಗಲಿ, ಅಂದರೆ ಒಳ್ಳೆಯದಾಗಲಿ ಅಂತ ಹಾಡಿ ಹರಸೋ ಒಂದು ಸಂಪ್ರದಾಯ ಇದೆ. ಬನ್ನಿ, ಇವರು ಯಾವ ರೀತಿಯಾಗಿ ಹಾಡುಗಳನ್ನ ಹಾಡ್ತಾರೆ ಅಂತ ಕೇಳ್ಕೊಂಡು ಬನ್ನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ, ಹಾಗೆ ಶ್ರುತಿಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಗಟ್ಟ ಗೆಳೆಯಂದ ಸುಭದ್ರ ಅಡ್ಡಡಕ್ಕೆ ಮತ್ತ ಎಣಸ್ಯಾವ ಕೋಲೆ.
ತೆಗಿ, ಅವ್ರು ಕಂಡಿಲ್ಲ ನೋಡು.
ಕೇಶಲೆ ನೆಲೆ ಕೇಸಮ್ಮ ಗಂಧದ ಗಮನ ವರಗೊಂಡ ಕೋಲೆ.
ಶ್ರುತಿ ಗಂಡನ ಹೆಸರೇ ಸುಗರಪ್ಪ.
ಗಿಡದಲ್ಲೇ ಗಿಡಗತತೆ ನೆಟ್ಟ ಒದೆಗಾಡತನ ದರಿಮಗ ಕೋಲೆ. ಒದೆಯಾಡತನ ದರಿಮಗನ ಗಣನಾರ ಗಡಿನಾಡದವರ ಮಗಳಿಗೆ ಕೋಲೆ. ಗಿಡದಲ್ಲೇ ಪಕ್ಷ ತತೆ ನೆಟ್ಟ ಸತ್ಯಾಡತನ ದರಿಮಗ ಕೋಲೆ. ಪಟ್ಟಣನರ ಪಟ್ಟಣದವರ ಮಗಳಿಗೆ ಕೋಲೆ.
ಆಕೆ ಮೊಗತೆ ಮರಲ ಕವ ಬಾಳವ ಆಕೆ ಚಂದ್ರಮ್ಮ ಕೆರೆ ನೋಡ ಕೋಲೆ. ಆಕೆ ಶಂಕರಮ್ಮ ಕೆರೆ ನೋಡ ಹೊಂಡಾಳ ಏಕ ಚತ್ತರಕೆಯ ನೆರಳಿಲೆ ಕೋಲೆ.
ಕೋಲ ಕೋಲನ ಕೋಲ ಕೋಲ ಕೋಲನ ಕೋಲ.
ಬೆಳದಂಗ ಕಂಡೇರೆ ನಾವ ಚಲವನ ಕೋಲೆ.
ಕೋಲ ಕೋಲನ ಕೋಲ ಕೋಲ ಕೋಲನ ಕೋಲ ಕೋಲನ
ಚಲವನ ಕೋಲೆ.
ಕೋಲ ಕೋಲನ ಕೋಲ ಕೋಲ ಕೋಲನ ಕೋಲ ಕೋಲನ ಮುತ್ತೆ ಅವಳಾವೆ ಕೋಲೆ.
ನೋಡಿರೆ ಏನವ ಚಲವ ಬಸಣನಾರ, ನೋಡಿರೆ ಏನವ ಚಲವ ಬಸಣನಾರ ಮಾರಾಯನ ಬಡವೆಯ ನಮಗೇನ ಕೋಲೆ.
ಕೋಲ ಕೋಲನ
ಇನ್ನೊಬ್ಬ ಬಳಕೆಗೆ ಬಳಕವ ಉಡದಾರ ಗೆಲಕ ಗೆಲಕಂಬ ಸರ್ವದ ಕೋಲೆ.
ಕೋಲ ಕೋಲನ ಕೋಲ ಕೋಲನ ಕೋಲ ಕೋಲನ ಮತ್ತೆ ಅವಳಾವೆ ಕೋಲೆ.
ಪ್ರಜ್ವಲ.
ಗೆಲಕೇನೆ ಗೆಲಕಂಬ ಸರಪಣ ಪ್ರಜನನಾರ ಅಲ್ಲೇ ಬಾಲ್ಯರ ಅರಮನೆ ಕೋಲೆ.
ಕೋಲ ಕೋಲನ ಕೋಲ ಕೋಲ ಕೋಲನ ಕೋಲ ಕೋಲನ ಮತ್ತೆ.